ಸಚಿವ ಪ್ರಿಯಾಂಕ್ ಖರ್ಗೆಗೆ ಜೀವ ಬೆದರಿಕೆಯ ಹಿನ್ನೆಲೆ ಪ್ರಿಯಾಂಕ್ ಖರ್ಗೆಗೆ ಬೆಂಗಾವಲು ಪಡೆಯನ್ನ ಸರ್ಕಾರ ಕೊಟ್ಟಿದೆ. ಸಚಿವ ಪ್ರಿಯಾಂಕ್ kharge ಅವರು ಹೇಳ್ತಾ ಇದ್ರು, ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾ ಇದ್ರು. ಅದರ ಬೆನ್ನಲ್ಲೇ ಈಗ ಪ್ರಿಯಾಂಕ್ ಖರ್ಗೆಗೆ ಬೆಂಗಾವಲು ಪಡೆಯನ್ನ ಸರ್ಕಾರ ನೀಡಿದೆ. ಗುಪ್ತಚರ ಇಲಾಖೆ ಮಾಹಿತಿಯಂತೆ ಸದ್ಯಕ್ಕೆ ನೀಡಲಾಗಿದೆ. ಇಂದಿನಿಂದ ಎಸ್ಕಾರ್ಟ್ ಅನ್ನ ನೀಡಿರುವ ಗೃಹ ಇಲಾಖೆ ಜೀವ ಬೆದರಿಕೆಯ ಸಂಬಂಧ ಡಿಜಿಗೆ ದೂರನ್ನ ಕೊಟ್ಟಿದ್ರು ಖರ್ಗೆ ಅವರು. ಈಗ ಅದರ ಬೆನ್ನಲ್ಲೇ ಈಗ ಬೆಂಗಾವಲು ಪಡೆಯನ್ನ ಸರ್ಕಾರ ಕೊಟ್ಟಿದೆ. ಸಚಿವ priyank kharge ಅವರು ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈಗ ಬೆಂಗಾವಲು ಪಡೆಯನ್ನ ಕೊಟ್ಟಿದೆ. ಗುಪ್ತಚರ ಇಲಾಖೆ ಮಾಹಿತಿಯಂತೆ ಬೆಂಗಾವಲು ವಾಹನ ನೀಡಲಾಗಿದೆ. ಇಂದಿನಿಂದ ಎಸ್ಕಾರ್ಟ್ ಅನ್ನ ನೀಡಿರುವ ಗೃಹ ಇಲಾಖೆ ಜೀವ ಬೆದರಿಕೆ ಸಂಬಂಧ ಡಿಜಿಗೆ ಖರ್ಗೆ ಅವರು ದೂರನ್ನ ಕೊಟ್ಟಿದ್ರು. ಸಚಿವ priyank kharge ಅವರು ನಮಗೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾ ಇದ್ರು. ಏನ್ RSS ವಿಚಾರ ಪ್ರಸ್ತಾಪ ಮಾಡಿದ್ರು, RSS ವಿಚಾರವಾಗಿ ಪತ್ರಗಳನ್ನ ಬರೆದಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕರೆ ಕೂಡ ಬಂದಿತ್ತು, ಅವ್ರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು, ವಿಚಾರಣೆಯನ್ನು ಕೂಡ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ನನಗೆ ಜೀವ ಬೆದರಿಕೆ ಇದೆ, ನನಗೆ ಭಯ ಆಗತ್ತೆ, ನನ್ನ ಜೀವಕ್ಕೆ ರಕ್ಷಣೆ ಬೇಕು ಅಂತ ಸಚಿವ priyank kharge ಅವರು ದೂರನ್ನು ಕೂಡ ಕೊಟ್ಟಿದ್ರು ಡಿಜಿ ಅವ್ರಿಗೆ. ಅದರ ಸಂಬಂಧ ಈಗ ಪ್ರಿಯಾಂಕ್ ಖರ್ಗೆಗೆ ಬೆಂಗಾವಲು ಪಡೆಯನ್ನ ಸರ್ಕಾರ ಕೊಟ್ಟಿದೆ. ಇಂದಿನಿಂದ ಬೆಂಗಾವಲು ಪಡೆಯನ್ನ ನೀಡಲಾಗಿದೆ. ಸಚಿವ priyank kharge ಅವರು ಹೇಳಿದಂತಹ ಮಾತಿಗೆ, ಅಂದ್ರೆ ಜೀವ ಬೆದರಿಕೆ ಇದೆ ಅಂತ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು, ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಗುಪ್ತಚರ ಇಲಾಖೆ ಮಾಹಿತಿಯಂತೆ ಬೆಂಗಾವಲು ವಾಹನವನ್ನ ನೀಡಲಾಗಿದೆ. ಇಂದಿನಿಂದ ಎಸ್ಕಾರ್ಟ್ ಅನ್ನ ಗೃಹ ಇಲಾಖೆ ಕೊಟ್ಟಿದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸಚಿವ priyank kharge ಅವರು ಒಂದು RSS ವಿಚಾರ ಮುನ್ನೆಲೆಗೆ ಬಂದ ನಂತರ ನನಗೆ ಒಂದು ಜೀವ ಬೆದರಿಕೆ ಇದೆ ಅಂತ ಹೇಳ್ತಾ ಇದ್ರು. ಅದರ ಸಂಬಂಧ ಈಗ ಸರ್ಕಾರ ಕೂಡ ಬೆಂಗಾವಲು ಪಡೆಯನ್ನ ಕೊಟ್ಟಿದೆ ಪ್ರಿಯಾಂಕ್ kharge ಅವರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ ಲಭ್ಯ ಆಗಿದೆ ದೀಪಾ?
ಸಾಹಿತ್ಯ, ಯಾವಾಗ RSS ವಿಚಾರವಾಗಿ priyank kharge ಮಾತನಾಡಿದ್ರು ಆಗಿಂದನೂ ಕೂಡ ಕರೆಗಳ ಮೂಲಕ ಅವರಿಗೆ ಬೆದರಿಕೆ ಬಂದಿದ್ದಂತಹದನ್ನ ಅವರೇ ಬಹಿರಂಗಪಡಿಸಿದ್ರು. ವಿತ್ ವಿಡಿಯೋವನ್ನು ಕೂಡ ಬಹಿರಂಗ ಮಾಡಿದ್ರು. ಅದರ ಬೆನ್ನಲ್ಲೇ ಒಂದು ಡಿಜಿಗೆ ದೂರನ್ನ ಕೊಟ್ಟಿದ್ರು. ದೂರು ಕೊಟ್ಟಂತಹ ಬೆನ್ನಲ್ಲೇ ಬೆಂಗಾವಲು ವಾಹನವನ್ನ ಕೊಟ್ಟಿರುವಂತಹದ್ದು. ಅಂದ್ರೆ ಸಹಜವಾಗಿ ಈ ರೀತಿಯಾದಂತಹ ಸಮಯದಲ್ಲಿ ಸೆಕ್ಯೂರಿಟಿಯನ್ನ ಟೈಟ್ ಮಾಡ್ತಾರೆ, ಸೆಕ್ಯೂರಿಟಿಯನ್ನ ನೀಡ್ತಾರೆ. ಅದರಂತೆ ಇವರಿಗೂ ಕೂಡ ಹೆಚ್ಚಿನ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಈಗ ಆಲ್ರೆಡಿ ಅವರಿಗೆ ಗನ್ ಮ್ಯಾನ್ಸ್ ಅವರೆಲ್ಲ ಕೂಡ ಇದ್ರು. ಅದರ ಜೊತೆಗೆ ಇದೀಗ ಬೆಂಗಾವಲು ವಾಹನವನ್ನ ನೀಡಿರುವಂತಹದ್ದು. ಯಾವ ಸಮಯದಲ್ಲಿ ಏನಾಗುತ್ತೆ ಅನ್ನುವಂತಹದ್ದು ಗೊತ್ತಿಲ್ಲ. ಯಾಕಂದ್ರೆ ನಿರಂತರ ಕರೆಗಳ ಮೂಲಕ ಅವರನ್ನ ಬೆದರಿಸುವಂತಹ ಕೆಲಸ ಆಗಿತ್ತು. ಅದರ ಬೆನ್ನಲ್ಲೇ ಇದೀಗ ಈ ರೀತಿಯಾದಂತಹದ್ದು ಬೆಂಗಾವಲು ವಾಹನವನ್ನ ಗೃಹ ಇಲಾಖೆ ನೀಡಿರುವಂತಹದ್ದು. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ಇಂದಿನಿಂದ ಎಸ್ಕಾರ್ಟ್ನ ಗೃಹ ಇಲಾಖೆ ಪ್ರಿಯಾಂಕ್ kharge ಅವರಿಗೆ ಕೊಟ್ಟಿದೆ. ಯಾಕೆಂತಂದ್ರೆ ನಿರಂತರವಾಗಿ ಕರೆ ಬರ್ತಾ ಇತ್ತು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ನನಗೆ ಬೆದರಿಕೆಯ ಕರೆ ಬಂದಿದೆ, ಹಾಗಾಗಿ ನನಗೆ ಬೆಂಗಾವಲು ಪಡೆ ಬೇಕು ಅಂತ ಅವರು ಕೂಡ ಡಿಜಿಯ ಬಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಅದರ ಬೆನ್ನಲ್ಲೇ ಸರ್ಕಾರ ಈಗ ಬೆಂಗಾವಲು ಪಡೆಯನ್ನ ಕೊಟ್ಟಿದೆ.